ನಾನಿಂದೊಂದು ಮಾತು ಕೇಳ್ಬೇಕಂತ ಮಾಡಿದ್ದೇನೆ.
ರೀ, ಒಂದೇಕೆ ನೂರು ಮಾತು ಕೇಳಿ ನಡೆಸಿಕೊಡ್ತೇನೆ.
ಸಾವಿತ್ರಿ, ಸಾವಿತ್ರಿ, ನನ್ನ ತಮ್ಮನ ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗ ಅಂತ ಜೋಪಾನ ಮಾಡ್ಕೊಂಡ್ ಬಂದಿದ್ದೀನಿ. ನೀನು ಕೂಡ ನನ್ನ ತಮ್ಮ ಇನ್ನೂ ಚಿಕ್ಕವನು, ತಿಳಿಲಾರ್ದೆ ತಪ್ಪು ತಡೆಗಳನ್ನು ಮಾಡಬಹುದು. ನೀನು ಯಾವುದು ದಂಡಿಸದೆ ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗ ಅಂತ ಜೋಪಾನ ಮಾಡ್ತೀನಿ ಅಂತ ನನಗ ಭಾಷೆ ಕೊಡು.
ಸ್ವಾಮಿ, ನಿಮಗೆ ಅವನು ಬರೀ ತಮ್ಮನಾಗಿರ್ಬೋದು, ಆದರೆ ನನಗೆ ಹೊಟ್ಟೆಯಲ್ಲಿ ಹುಟ್ಟಿದ ಮಗನಿಗಿಂತ ಹೆಚ್ಚು ರೀ. ಅವನು ನನ್ನ ಮೈದನಲ್ಲ, ನನ್ನ ಮಗನಾಗಿ ನೋಡ್ಕೊಳ್ತೀನಿ ಅಂತ ನಿಮ್ಮ ಪಾದ ಮುಟ್ಟಿ ಆಣಿ ಮಾಡಿ ಹೇಳ್ತೀನಿ.
ಮೆಚ್ಚಿದೆ ಸಾವಿತ್ರಿ, ಮೆಚ್ಚಿದೆ. ಅದಕ್ಕಾಗಿ ಬಲ್ಲವರು ಹೇಳ್ತಾರೆ, ತಾಯಿಯಾಗಿ ಸಲುವವಳು ಹೆಣ್ಣು, ಅಕ್ಕನಾಗಿ ಸರಿ ತಪ್ಪು ತಿದ್ದುವಳು ಹೆಣ್ಣು, ಗೆಳತಿಯಾಗಿ ಬುದ್ಧಿ ಹೇಳುವಳು ಒಂದು ಹೆಣ್ಣು. ಅಷ್ಟೇ ಎಲ್ಲ ಕಡೆ ಗಂಡನಿಗೆ ಮಡದಿಯಾಗಿ ಮನೆ ಬೆಳೆಗಳು ಬಂದ ನೀನೂ ಒಂದು ಹೆಣ್ಣು. ಅದಕ್ಕಾಗಿ ಬಲ್ಲವರು ಹೇಳ್ತಾರೆ, ಹೆಣ್ಣು ಇಲ್ಲದ ಮನೆ ಹಾಳು ಮಣ್ಣು ಇದ್ದಂತೆ ಅಂತ. ನೋಡು, ನಿನ್ನ ಮಾತಿಗೆ ಬಹು ಸಂತೋಷವಾಯಿತು. ತಮ್ಮ ಬೆಂಗಳೂರಲ್ಲಿ ಸಾಲಿ ಕಲಿತಾ ಇದ್ದಾನೆ, ಇಂದಲ್ಲ ನಾಳೆ ಡಾಕ್ಟರ್ ಹಾಗೇ ಆಗುತ್ತಾನೆ. ಯಾಕಂದ್ರೆ ನನ್ನ ತಂದೆ ತಾಯಿಗಳು ತೀರಿ ಹೋದಾಗ ನನ್ನ ತಮ್ಮ ಒಂಬತ್ತು ತಿಂಗಳು ಹಸುಗೂಸು ಕಣೆ, ಹಸುಗೂಸು. ಆವಾಗ ನನ್ನ ತಾಯಿ ತೀರಿ ಹೋಗುವ ಮುಂಚೆ ನನ್ನಿಂದ ಒಂದು ವಚನ ತೆಗೆದುಕೊಂಡ್ಲು. ನೋಡು ಮಗನೇ, ನಿನ್ನ ಕಿರಿಯ ತಮ್ಮ ಇನ್ನೂ ಚಿಕ್ಕವನು, ಜಗತ್ತ ಕಾಡದ ಅರಿಯದ ಕೂಸು ಅದು. ನಿನ್ನ ಹಾಗೆ ಭೂಮಿಯಲ್ಲಿ ದುಡಿಯುವ ರೈತನನ್ನಾಗಿ ಮಾಡಬೇಡ, ಒಳ್ಳೆಯ ಅಧಿಕಾರಿಯನ್ನಾಗಿ ಮಾಡುವಂತ ಭಾಷೆ ತೆಗೆದುಕೊಂಡು ಜೀವ ಬಿಟ್ಲು. ನನ್ನ ತಾಯಿಗೆ ಕೊಟ್ಟ ಮಾತಿನಂತೆ ನನ್ನ ತಮ್ಮನನ್ನು ನನ್ನ ರಕ್ತ ಬಸಿದು ನೀರು ಮಾಡಿ ಅವನನ್ನು ಬೆಂಗಳೂರಿನಲ್ಲಿ ಡಾಕ್ಟರ್ ಮಾಡಬೇಕಾಗಿ ಸಾಲಿ ಕಲಿಸ್ತಾ ಇದ್ದೇನೆ. ಅವನು ನನ್ನ ನನ್ನ ತಮ್ಮನಲ್ಲ, ನನ್ನ ಉಸಿರು ಕಣೇ, ಉಸಿರು. ಹಾ ನೋಡು, ನನ್ನ ತಮ್ಮನ ಜೋಪಾನ ಮಾಡ್ತೀಯಲ್ಲ ನೀನು?
ಆಯ್ತು ಸ್ವಾಮಿ, ಆಯ್ತು, ನೀವು ಹೇಳಿದಂತೆ ನಡೆದುಕೊಳ್ತೇನೆ. ನನಗೆ ಗೊತ್ತಿರಿ, ಅತ್ತೆಯವರು ತೀರಿ ಹೋಗಬೇಕಾದ್ರೆ ನಿಮ್ಮಿಂದ ಮಾತು ತೆಗೆದುಕೊಂಡಿದ್ದಾರೆ ಅಂತ ಇಂದು ನೀವು ಹೇಳಿದ್ರಲ್ಲ, ಅದೇ ರೀತಿ ಅವನೊಬ್ಬ ಒಳ್ಳೆ ವಿದ್ಯಾವಂತನಾಗಿ ಅವನಿಗೊಂದು ಒಳ್ಳೆ ನೌಕರಿ ಬಂದ್ರೆ ನಮ್ಮ ಕಷ್ಟ ತೀರಿದಂತಾಗುತ್ತದೆ. ಆಯ್ತು ರೀ, ಇನ್ನು ಮುಂದೆ ಅವನನ್ನ ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನಿಗಿಂತ ಹೆಚ್ಚಾಗಿ ನೋಡಿಕೊಳ್ತೇನೆ ರೀ.
ಈ ನನ್ನ ಮಾತು ಸತ್ಯ ರೀ, ಸತ್ಯ.
ಸಂತೋಷ ಸಾವಿತ್ರಿ, ಸಂತೋಷ. ನೋಡು, ನಾನು ತೋಟ ಕಡೆ ಹೋಗಿ ನಾಲ್ಕಾರು ದಿನಗಳಾಯ್ತು. ತೋಟ ಕಡೆ ಹೋಗಿ ಬರುತ್ತೇನೆ, ನೀನು ಮನೆ ಕಡೆ ಜೋಪಾನ.
ಆಯ್ತು, ಬೇಗನೆ ಬಂದ್ಬಿಡ್ರಿ.